ಮಾನ್ವಿಯಲ್ಲಿ ಯುವ ಐಕಾನ್ ರವಿ ಬೋಸರಾಜುರವರ ಹುಟ್ಟುಹಬ್ಬ ಆಚರಣೆ. ಅಭಿಮಾನಿಗಳಿಂದ ಬಡವರಿಗೆ, ಅಂಧರಿಗೆ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಮಾನ್ವಿ ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎನ್ಎಸ್ ರವಿ ಬೋಸರಾಜು ಅವರ ಐವತ್ತೆರಡನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅಂಧರಿಗೆ, ವೃದ್ಧಾಶ್ರಮ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಾಯಿ ಮಕ್ಕಳ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಆಚರಿಸಿದರು. ಸದಾ ಜನರ ಮಧ್ಯೆ ಜನಗಳ ಕಷ್ಟಗಳನ್ನು ತಮ್ಮ ಕಷ್ಟಗಳಂತೆ ನಿರಂತರ ಬಡವರ ಸೇವೆಯಲ್ಲಿ ತೊಡಗಿಕೊಂಡ ಯುವ ನಾಯಕ ರವಿ ಬೋಸರಾಜ್. ಕಾಂಗ್ರೆಸ್ ಮುಖಂಡರಾದ ಸುಭಾಷ್ ಚಂದ್ರ ನಾಯಕ್ ಹಾಗೂ ಸೈಯದ್ ಫಯಾಜ್ ಮಾತನಾಡಿ, ಸರಳ ಸಜ್ಜನಿಕೆಯ ವ್ಯಕ್ತಿ ಹಾಗೂ ಅಭಿಮಾನಿಗಳ ಹೃದಯಕ್ಕೆ ಮಿಡಿಯುವ ವ್ಯಕ್ತಿ ಎನ್ಎಸ್ ರವಿ ಬೋಸರಾಜು ಅವರಿಗೆ ದೇವರು ಆರೋಗ್ಯ, ಆಯುಸ್ಸು, ಸುಖ, ಶಾಂತಿ ಕೊಡಲಿ ಹಾಗೂ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಎಂದು ಬಣ್ಣಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಹಿದಾಯತ್ ನಾಯಕ್, ಪ್ರಕಾಶ್ ಜಂಗಲಿ, ಅದಂ ಬೇಗ್, ರೆಹಮತ್ ಆಲಿ, ಇ ವಿಜಯಕುಮಾರ್ ಗೌಡ, ರಸೂಲ್ ಖುರೇಶಿ, ಹುಸೇನ್ ಪಾಷಾ, ಪ್ರೀತಂ ಕೊಡ್ಲಿ, ಪ್ರವೀಣ್ ಕುಮಾರ್ ಹಾಗೂ ಕಾರ್ಯಕರ್ತರು, ಅಭಿಮಾನಿಗಳು ರವಿ ಬೋಸರಾಜು ಅವರಿಗೆ ಶುಭ ಹಾರೈಸಿದರು. ವರದಿ M D Ghouse, N K S T V four, Manvi.
ಇಂದಿನ ದಿನ ನಿಮ್ಮ ನಮ್ಮ ನೆಚ್ಚಿನ ರಾಜ್ಯ ಮತ್ತು ರಾಷ್ಟ್ರೀಯ ಯುವ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ಎನ್ ಎಸ್ ರವಿ ಬೋಸರಾಜ್ ಅವರ ಐವತ್ತೆರಡನೆಯ ಹುಟ್ಟುಹಬ್ಬ ಇವತ್ತು ನಾವು ಎಲ್ಲ ಸರಳವಾಗಿ ಆಚರಿಸಿದ್ದೇವೆ. ಈ ಹುಟ್ಟುಹಬ್ಬದ ಅಂಗವಾಗಿ ನಾವು ಸರ್ಕಾರಿ ಆಸ್ಪತ್ರೆ ಮತ್ತು ಇಲ್ಲಿ ಮಾನವೀಯ ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮತ್ತು ಅವರ ಅಭಿಮಾನಗಳ ಜೊತೆಗೆ ಬಂದು ನಾವು ಇವತ್ತು ಹಣ್ಣು ಹಂಪಲವನ್ನು ವಿತರಿಸಿ ಅವರ ಹುಟ್ಟುಹಬ್ಬ ದಿನ ನಾವು ಅವರು ಆಯುಸ್ಸು ಮತ್ತು ಆರೋಗ್ಯ ಮತ್ತು ರಾಜಕೀಯವಾಗಿ ಎತ್ತರವಾಗಿ ಬೆಳೆಯಲಿ, ಅವರ ತಂದೆಯವರು ಯಾವ ರೀತಿ ಶಾಸಕರಾಗಿ, ಲೋಕಸಭಾ ಸದಸ್ಯರನ್ನಾಗಿ, ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಾಗಿ ಮತ್ತು ಅದೇ ರೀತಿ ಸಚಿವರಾಗಿ ಯಾವ ರೀತಿ ಅವರು ಎತ್ತರದ ಎತ್ತರದ ಮಟ್ಟಿಗೆ ಬೆಳೆದಿದ್ದಾರೆ, ಅದೇ ರೀತಿ ರವಿ ಬಸವರಾಜ್ ಅವರು ಕೂಡ ಶಾಸಕರಾಗಿ, ಸಚಿವರಾಗಿ ಬೆಳಿಬೇಕೆಂದು ನಾವು ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಆಶೀರ್ವಾದ ಅವರ ಜೊತೆಗೆ ಸದಾ ಇರ್ತದೆ ಎಂದು ನಾವು ಇದರ ಮು ನಿಮ್ಮ ಮೂಲಕ ನಾವು ನಮ್ಮ ನಾವು ಮತ್ತು ನಮ್ಮ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಪಕ್ಷದ ರವಿ ಬಸವರಾಜ್ ಅವರ ಅಭಿಮಾನಿಗಳು ನಾವು ಇವತ್ತು ಅವರಿಗೆ ಹುಟ್ಟುಹಬ್ಬ ಆಶೀಸ್ ಹುಟ್ಟುಹಬ್ಬ ಅವರ ಶುಭಾಶಯಗಳನ್ನು ನಾವು ಹೇಳ್ತಿದ್ದೇವೆ.
ಮತ್ತು ನಿರಾಶ್ರಿತರಿಗೆ ಆಶ್ರಯದಾತ ಮತ್ತು ಇನ್ ಈ ಕಾಲದ ರಾಜಕೀಯದಲ್ಲಿ ಅಪರೂಪದ ವ್ಯಕ್ತಿ ಅಂತಲೇ ಹೇಳಬಹುದು. ಸನ್ಮಾನ್ಯ ಶ್ರೀ ರವಿ ಬೋಸರಾಜ್ ಸರ್ ಅವರ ಜನ್ಮದಿನದ ಅಂಗವಾಗಿ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಶ್ರೀ ಎನ್ ಎಸ್ ರವಿಸಾಬ್ ಅವರ ಅಭಿಮಾನಿ ಬಳಗದಿಂದ ಈ ದಿನ ಅವರ ಹುಟ್ಟುದ ಹುಟ್ಟುಹಬ್ಬದ ಅಂಗವಾಗಿ ಮಾನ್ವಿ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಮಾನವೀಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ಡು ವಿತರ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು ನಿಜವಾಗಲೂ ಇದು ಒಂದು ಶ್ಲಾಘನೀಯ ಕಾರ್ಯ. ಯಾಕಪ್ಪ ಅಂತಂದರೆ ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮದಿನ ಇವತ್ತು ಅರ್ಥಪೂರ್ಣವಾಗಿ ಆಚರಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಒಂದು ಆದರ್ಶವನ್ನು ನಮ್ಮ ಮಾನ್ವಿ ವಿಧಾನಸಭಾದ ಮತ್ತು ರಾಯಚೂರು ಜಿಲ್ಲೆಯ ಎಲ್ಲ ಯುವಕರು ಅವರ ಒಂದು ಆದರ್ಶವನ್ನು ಅಳವಡಿಸಿಕೊಂಡು ಅವರ ಒಂದು ಮಾರ್ಗದಲ್ಲಿ ನಮ್ಮ ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಅವರಿಗೆ ಸಾಥ್ ಕೊಡಬೇಕು. ಮತ್ತು ರವಿ ಬೋಸರಾಜ್ ಸಾಬ್ ಅವರ ರಾಜಕೀಯ ಜೀವನ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅವರೊಬ್ಬ ಯಾವುದೇ ಒಂದು ಜಾತಿ ಧರ್ಮ ಪಂಗಡಕ್ಕೆ ಸೀಮಿತವಾದಂಥ ವ್ಯಕ್ತಿಯಲ್ಲ, ಎಲ್ಲ ಜಾತಿ ಧರ್ಮ ವರ್ಗದವರನ್ನು ಜೊತೆಗೆ ತಗೊಂಡೋಗಿ ಸಮಾನತೆ ಭಾವನೆಯಿಂದ ನೋಡ್ಕೊಳ್ತಾರೆ. ಆ ಒಂದು ಗುಣದಿಂದ ನಾವೆಲ್ಲರೂ ಪ್ರಭಾವಿತವಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯದಲ್ಲಿ ಉನ್ನತ ಭವಿಷ್ಯ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.